ವಿಧಾನಸಭೆಯಲ್ಲಿ ಇವತ್ತು ರಾಜ್ಯಪಾಲರ ಭಾಷಣ ಬಳಿಕ ಜೈ ಶ್ರೀರಾಮ್ ಘೋಷಣೆಗಳು ಮೊಳಗಿದಾವೆ. bjp ಶಾಸಕರು ಸದನದೊಳಗೆ ಜೈ ಶ್ರೀರಾಮ್ ಘೋಷಣೆಗಳನ್ನ ಕೂಗಿದ್ದಾರೆ. ಅದೇ ರೀತಿಯಾಗಿ ಕೇಸರಿ ಶಾಲನ್ನ ಧರಿಸಿಕೊಂಡು ಬಂದು ಕಾಂಗ್ರೆಸ್ ಪಕ್ಷಕ್ಕೆ ಟಕ್ಕರ್ ಕೊಟ್ಟಿದ್ದಾರೆ. ಇತ್ತ ಕಾಂಗ್ರೆಸ್ನಿಂದ ಕೂಡ ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆಗಳನ್ನ ಕೂಗಿ bjpಯ ಜೈ ಶ್ರೀರಾಮ್ ಘೋಷಣೆಗೆ ಸಚಿವ santhosh lad ಟಕ್ಕರ್ ಕೊಟ್ಟಿದ್ದಾರೆ. ಜೈ ಶ್ರೀರಾಮ್ ಘೋಷಣೆಗೆ ಜೈ ಭೀಮ್ ಅಂತ ಘೋಷಣೆ ಕೂಗಿದ್ದಾರೆ ಸಚಿವ santhosh lad. ಅದೇ ರೀತಿಯಾಗಿ bjpಯ ಘೋಷಣೆಗಳಿಗೆ ಟಕ್ಕರ್ ಕೂಡ ಕೊಟ್ಟಿದ್ದಾರೆ.